ಏನಂತಂದ್ರೆ ಇವತ್ತು Ghati Subramanya ಜಾತ್ರೆನಲ್ಲಿ ಎರಡಲ್ಲಿ ಕರುಗಳನ್ನ ಇವತ್ತು ಸಪ್ಳಂ ಜಾತ್ರೆಗ ಮೆರವಣಿಗೆಗೋಸ್ಕರ ತಗೊಂಡಿದ್ದೀನಿ.
ಹಾಂ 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 ಹಾಂ
ಒಂದು ಹತ್ತು ಜೋಡಿ ಎತ್ತು ಸಪ್ಳಂ ಪರ್ಸೆನಲ್ಲಿ ಮೆರವಣಿಗೆ ಮಾಡ್ಬೇಕಂತ ಇಲ್ಲಿ ಇವಾಗ ಇವಾಗ ಇಲ್ಲಿಂದ ನಾವು ಇಲ್ಲಿ ಮೆರವಣಿಗೆ ಮಾಡಿಕೊಂಡು ಮನೆಗೆ ಹಾಕೊಂಡು ಹೋಗ್ತೀರಿ.
ಓಕೆ.
ಸಪ್ಳಂ ಪರ್ಸೆಗೆ ದಯವಿಟ್ಟು ಹೆಚ್ಚಿನ ಜನಸಂಖ್ಯೆನಲ್ಲಿ ಬಂದು ನಮ್ಗೆ ಆಶೀರ್ವಾದ ಮಾಡಬೇಕು.
ಹಾಂ
ಪ್ರತಿ ವರ್ಷನೂ ಹತ್ತರಿಂದ ಹನ್ನೆರಡು ಜೋಡಿ ನಮ್ಮ ಚಪ್ರದಲ್ಲಿ ನಿಂತಿರ್ತವೆ.
ಹಾಂ
ನಾವೆಲ್ಲ ಸ್ನೇಹಿತರು ಸೇರಿ ನಾವು ಜಾತ್ರೆ ಮಾಡೋದು.
ಯಾರ್ದು ತೊಗೊಂಡ್ರಿ? ಯಾ ಯಾವ ಊರವ್ರದ್ದು ಅವ್ರದ್ದು?
ಅಣ್ಣ, ಇದು ಬಂದ್ಬಿಟ್ಟು ಬತ್ತಿ ಲಿಂಗಣ್ಣ ಅಂತ ಅಂದ್ಬಿಟ್ಟು ನಮ್ಮ ನಾರಾಯಣ ಸಾಮಣ್ಣವರೇ ಕೊಡಿಸಿದ್ದು.
ಹಾಂ ಹಾಂ ಹಾಂ
ಇವು ಬಂದ್ಬಿಟ್ಟು ಆರು ಲಕ್ಷದ ಮೂವತ್ತು ಸಾವಿರಕ್ಕೆ ನಾವು ಹೋರಿಗಳನ್ನ ತಗೊಂಡಿದ್ರಿ ಎರಡಲ್ಲೂ.
ಹಾಂ ಭಾಳ ಚೆನ್ನಾಗಿದ್ದಾವೆ.
ಆಮೇಲೆ ಎಲ್ರಿಗೂ ನಾನು ಹೇಳೋದೊಂದೇ, ಬಸವಣ್ಣ ಸೇವೆ ಅಂತ ಮಾಡ್ರಿ, ಕೊಂಬನ್ ಕಳಶಕ್ಕೆ ಮೆರೆಸ್ತಾನೆ.
ಹಾಂ
ಆ ಬಸವಣ್ಣನ ಇಟ್ಕೊಂಡು ಬೇರೆ ಬೇರೆ ರೀತಿನಲ್ಲಿ ಇನ್ನೊಬ್ರನ್ನ ತೆಗಳಿಸೋದು, ಇನ್ನೊಬ್ರನ್ನ ಇದು ಮಾಡೋದು ಮಾಡೋ ಅವಶ್ಯಕತೆ ಇಲ್ಲ. ಇವತ್ತು ಈ ದೇವ್ರ ಸನ್ನಿಧಾನದಲ್ಲಿ ಹೇಳ್ತೀನಿ, ಯಾರೇ ಆಗಲಿ ಬಸವಣ್ಣ ದೇವ್ರ ಕಟ್ಟಿದವ್ರು ಎಲ್ರೂ ರೈತರೇನೇನೆ. ಇನ್ನೊಬ್ಬರು ರೈತನ ಇನ್ನೊಬ್ಬನ ರೈತನ ತೆಗಳಿಸ್ತಾನೆ ಅಂದ್ರೆ ಅವ್ನು ರೈತನಾಗಿರಲ್ಲ, ಅವನು ಬೇರೆನೇ ಆಗಿದ್ರೆ ಮಾತ್ರನೇ ಅದು ಮಾತಾಡಕ್ ಸಾಧ್ಯ. ಆ ಕಾರಣಕ್ಕೆ ಯಾರನ್ನೂ ತೆಗಳ್ತೀರಾ, ಯಾರನ್ನೂ ಇದು ಮಾಡ್ತೀರಾ, ನಮ್ಮ ನಮ್ಮ ಕೆಲಸ ನಾವು ಮಾಡ್ಕೊಂಡು ಹೋದ್ರೆ ಸಾಕು. ಕೆಲಸ ಮಾತಾಡಬೇಕು, ನಾವು ಮಾತಾಡೋದಕ್ಕಿಂತ ಜಾಸ್ತಿ ಕೆಲಸ ಮಾತಾಡಬೇಕು. ಆ ಕಾರಣಕ್ಕೆ ಇವತ್ತು ಈ ಸ್ವಾಮಿಗಳು ನಮ್ಗೆ ಆಶೀರ್ವಾದ ಮಾಡವ್ರೆ.
ಏ
ಆಮೇಲೆ ನಮ್ಮ ಬೆಂಗಳೂರು ಸುತ್ತಮುತ್ತ ಇರೋರ್ಗೆಲ್ಲನೂ ನಮ್ಮ Ghati Subramanya ಅಂತಂದ್ರೆ ಕುಕ್ಕೆ ಸುಬ್ರಹ್ಮಣ್ಯಗೆ ಹೋದಷ್ಟೇನೇನೆ ಫಲ ಇಲ್ಲಿ ನಮ್ಗೆ ಸಿಗ್ತಾ ಇದೆ.
ವಿಶೇಷವಾದಂಥದ್ದು. ಹೌದು,
ಆ
ಹೌ
ಸ್ವಾಮಿ
ಕಾರಣಕ್ಕೆ ಈ
ಹೌದೌದು.
ಅನುಗ್ರಹ ಇದೆ.
ಅನುಗ್ರಹ ಇದೆ. ಆ ದೇವ್ರ ಬಗ್ಗೆ ಎರಡು ಮಾತು ಹೇಳಿ.
ಹೌದು, ಕ್ಷೇತ್ರ ಬಂದು ಇದೆಲ್ಲ ಸರ್ಪಕ್ಷೇತ್ರ. ಸುಬ್ರಹ್ಮಣ್ಯ ಇದೇನಪ್ಪ ಅಂದ್ರೆ ತಾನಾಗೆ ಉದ್ಭವ ಆಗಿರ್ತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಈ ಭಗವಂತನ ಸನ್ನಿಧಾನದಲ್ಲಿ ಎರಡು ದೇವರು, ಪೂರ್ವಾಮುಖವಾಗಿ ಸುಬ್ರಹ್ಮಣ್ಯೇಶ್ವರ, ಪಶ್ಚಿಮಾಮುಖವಾಗಿ ಲಕ್ಷ್ಮೀ ನರಸಿಂಹಸ್ವಾಮಿ ಇದ್ದಾನೆ. ಇಂಥ ಒಂದು ಪುಣ್ಯಕ್ಷೇತ್ರದಲ್ಲಿ ಭಗವಂತನ ದರ್ಶನ ಮಾಡಿಕೊಂಡ್ರೆ ಜನ್ಮ ಜನ್ಮಾಂತರ ದೋಷಗಳೆಲ್ಲ ಪರಿಹಾರ ಆಗುತ್ತೆ ಅಂತಕ್ಕಂಥ ಒಂದು ಪುಣ್ಯಕ್ಷೇತ್ರ. ಇಂಥ ಒಂದು ಮಹಾಕ್ಷೇತ್ರದಲ್ಲಿ ನಮ್ಮ Santosh ಸಾಹೇಬರು ಈ ಒಂದು ಕ್ಷೇತ್ರದಲ್ಲಿ ಈ ಒಂದು ಎತ್ತುಗಳು ತಗೊಂಡಿದ್ದಾರೆ. ಭಗವಂತ ಅವ್ರಿಗೂ ಆಯುಷು ಆರೋಗ್ಯ ಕೊಟ್ಟೆಲ್ಲ ಕಾಪಾಡಲಿ ಅಂತ ಆ ಸುಬ್ರಹ್ಮಣ್ಯನ ನಾವು ಪ್ರಾರ್ಥನೆ ಮಾಡ್ಕೊತಾ ಇದ್ವಿ. ಈ ಕ್ಷೇತ್ರಕ್ಕೆ ಬಂದು ಸ್ವಾಮಿನ ದರ್ಶನ ಮಾಡಿದ್ರೆ ಸಾಕು, ಮಕ್ಕಳಿಲ್ಲ, ಅಭಿವೃದ್ಧಿ ಇಲ್ಲ, ಇಂಥದಕ್ಕೆಲ್ಲ ಈ ಸ್ವಾಮಿ ಬಹಳ ವರಪುತ್ರ. ನೀವು ಎಲ್ಲ ಸ್ವಾಮಿ ನೋಡಿ ಆ ಸ್ವಾಮಿ ಅನುಗ್ರಹದಿಂದ ಒಳ್ಳೇದಾಗ್ಲಿ ಅಂತ ನಾವು ಇವ್ರ ಪರವಾಗಿ, ಕ್ಷೇತ್ರದ ಪರವಾಗಿ ನಮಸ್ಕಾರ ಮಾಡ್ತೀವಿ. ಒಳ್ಳೇದು.
ಆಮೇಲೆ ಮೆರವಣಿಗೆ ಲಾಸ್ಟ್ ಏನ್ ದೇವಸ್ಥಾನ ಆಂಜನೇಯ ದೇವಸ್ಥಾನವರೆಗೂ ಮೆರವಣಿಗೆ ಇರುತ್ತೆ.
ಅಣ್ಣ ಎಲ್ರಿ? ಇಲ್ಲೇ ಇದ್ದೀನಿ ಅಣ್ಣನ ಜೊತೆ.
ಹಾಂ.
ಎಲ್ಲಿದ್ದೀರಾ ನೀವು?
ದಯವಿಟ್ಟು ಎಲ್ಲರೂ ನಮ್ ಜೊತೆ ಪಾಲ್ಗೊಳ್ರಿ. ಈಗ ಅಲ್ಲಿಗೆ ಹೋಗೋಣ.
ಹೌದು.
Hallikar ಉಳ್ಸ್ರಿ, Hallikar ಬೆಳೆಸ್ರಿ. ಜೈ Hallikar. ಎಲ್ಲ ಇನ್ನೊಂದ್ಸಲ.